Hi guys, ಎಲ್ಲರಿಗೂ ನಮಸ್ಕಾರ. Welcome to Kannada Tech Android YouTube channel. ನಾನು ಕಾರ್ತಿಕ್. ಗೈಸ್, ಈ ಒಂದು ವಿಡಿಯೋನ ಟೈಟಲ್ ಹಾಗೂ ತಮ್ಲೈನ್ ನೋಡಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ. ಹೌದು, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನೀವು ಯಾವ ರೀತಿಯಾಗಿ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಬೆಳೆಸಬಹುದು, ಅದೇ ರೀತಿಯಾಗಿ ಯಾವ ಯಾವ ರೀತಿಯಾದಂತಹ ಚಾನಲ್ಸ್ ಅನ್ನ ನೀವು ಕ್ರಿಯೇಟ್ ಮಾಡಿ ನೀವು ಸಹ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿ ಹಣ ಅರ್ನ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಅದೇ ಅಲ್ದಿರ ಈಗ ಕರೆಂಟ್ಲಿ ಅಂದ್ರೆ 2025 ಅಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡಿ ಮಾನಿಟೈಸ್ ಮಾಡಬೇಕು ಅಂತ ಹೇಳಿದ್ರೆ ಏನೆಲ್ಲ ರೂಲ್ಸ್ ಇದೆ ಅಂತ ಹೇಳಿ ನಾವು ಅದ್ರ ಕ್ಲಿಯರ್ ಆಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ನಾನಾದ್ರೆ ಒಂದು ಹಳೆ ವಿಡಿಯೋ ಮಾಡಿದ್ದೆ, ಯೂಟ್ಯೂಬ್ ಚಾನಲ್ ಅನ್ನ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡೋದು ಅಂದ್ರೆ ಯೂಟ್ಯೂಬ್ ಚಾನಲ್ ಅನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ. ಸೊ ನಿಮ್ಗೆ ಮತ್ತೆ ಇನ್ನೊಂದು ವಿಡಿಯೋ ಬೇಕು ಅಂತ ಹೇಳಿದ್ರೆ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ಒಂದು 2025 ಅಲ್ಲಿ ಯಾವ ರೀತಿಯಾಗಿ ನಾವು ಒಂದು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆನೂ ಸಹ ನಾನು ನಿಮ್ಗೆ ಕ್ಲಿಯರ್ ಆಗಿ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ. ಈಗ ನಾನು ನಿಮ್ಗೆ ಹೇಳ್ತೀನಿ ಯಾವ ಯಾವ ರೂಲ್ಸ್ ಇದೆ ಯೂಟ್ಯೂಬ್ ಅಲ್ಲಿ ನಿಮ್ಮ ಒಂದು ಚಾನಲ್ ಅನ್ನ ಮಾನಿಟೈಸ್ ಮಾಡ್ಕೊಂಡು ಹಣ ಅರ್ನ್ ಮಾಡಬೇಕು ಅಂತ ಹೇಳಿದ್ರೆ. ಸೊ ಹೀಗಿರುವಂತಹ ಕರೆಂಟ್ ರೂಲ್ಸ್ ನ ಬಗ್ಗೆ ಆದ್ರೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವೇನಾದ್ರೂ 2025ರಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡಿ ಹಣ ಅರ್ನ್ ಮಾಡಬೇಕು ಅಂತ ನೋಡ್ತಿದ್ದೀರಾ ಅಂದ್ರೆ ಸೊ ಡೆಫಿನೆಟ್ಲಿ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ನೀವೇನು ನಮ್ಮ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ಒಳ್ಳೆಯ ಇಂಟ್ರೆಸ್ಟಿಂಗ್ ಆದಂತಹ ವಿಡಿಯೋಗಳಾದ್ರೆ ಬರ್ತಾನೆ ಇರುತ್ತೆ ಇನ್ಮೇಲೆ. ಸೊ ಅದನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಗೈಸ್, ನಾವು ವಿಡಿಯೋನ ಶುರು ಮಾಡೋಣ ಈಗ. ವೆಲ್, ಫಸ್ಟ್ ಆದ್ರೆ ನಾವು ಇದನ್ನ ನೋಡ್ಬೋದು ನೀವು. ಸೊ ಇದಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ. ಸೊ ಸೈಡ್ ಅಲ್ಲಿ ಆದ್ರೆ ಹಾಕ್ತೀನಿ, ನೀವು ಆದ್ರೆ ಅದನ್ನ ನೋಡಿ. ಸೊ ಇದಾದ್ರೆ ಯೂಟ್ಯೂಬ್ ಇಟ್ಟಿರುವಂತಹ ರೂಲ್ಸ್ ಆಗಿರುವಂತದ್ದು. ಸೊ ಈ ಒಂದು ರೂಲ್ಸ್ ಏನು ಅಂತ ಹೇಳಿದ್ರೆ, ಸೊ ಫಸ್ಟ್ ಆಫ್ ಆಲ್ ನೀವೊಂದು ಯೂಟ್ಯೂಬ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡಿದಾದ್ಮೇಲೆ ನಿಮ್ಮ ಒಂದು ಚಾನಲ್ ಹಣನ ಅರ್ನ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಈ ಒಂದು ಕ್ರೈಟೀರಿಯಾ ಏನಿದೆಯೋ ಇದಾದ್ರೆ ಫುಲ್ಫಿಲ್ ಆದ್ರೆ ಆಗ್ಬೇಕಾಗುತ್ತೆ. ಸೊ ಫಸ್ಟ್ ಕ್ರೈಟೀರಿಯಾ ಏನು ಅಂತ ಹೇಳಿದ್ರೆ 1000 ಸಬ್ಸ್ಕ್ರೈಬರ್ಸ್ ನಿಮ್ಮ ಒಂದು ಚಾನಲ್ಗೆ ಹಾಕ್ಬೇಕು. ಸೊ 1000 ಸಬ್ಸ್ಕ್ರೈಬರ್ಸ್ ಆದ್ರೆ ನಿಮ್ಮ ಒಂದು ಚಾನಲ್ಗೆ ಹಾಕಬೇಕು. ಅದೇ ರೀತಿಯಾಗಿ 4000 ವಾಚ್ ಅವರ್ಸ್ ಆದ್ರೆ ಕಂಪ್ಲೀಟ್ ಆಗಬೇಕು. ಸೊ ಇದಾದ್ರೆ ಖಂಡಿತ ಕನ್ಫ್ಯೂಷನ್ ಆಗುತ್ತೆ 4000 ವಾಚ್ ಅವರ್ಸ್ ಅಂತ ಹೇಳಿದ್ರೆ. ಸೊ 4000 ವಾಚ್ ಅವರ್ಸ್ ಬಂದು 365 ಡೇಸ್ ಒಳಗಡೆ ಕಂಪ್ಲೀಟ್ ಆಗಬೇಕು. ಅಂದ್ರೆ 1000 ಸಬ್ಸ್ಕ್ರೈಬರ್ಸ್ ಬರಬೇಕು ನಿಮಗೆ. ಅದೇ ರೀತಿಯಾಗಿ 4000 ವಾಚ್ ಅವರ್ಸ್ ಆದ್ರೆ ಒಂದೇ ಇಯರ್ ಅಲ್ಲಿ ಕಂಪ್ಲೀಟ್ ಆಗಬೇಕು. ಸೊ ಒಂದೇ ಇಯರ್ ಅಲ್ಲಿ ಇನ್ ಕೇಸ್ ಕಂಪ್ಲೀಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಸೊ ಮತ್ತೆ ನೆಕ್ಸ್ಟ್ ಇಯರ್ ಇಂದ ಸೊ 1000 ಸಬ್ಸ್ಕ್ರೈಬರ್ಸ್ ಆದ್ರೆ ವ್ಯಾಲಿಡ್ ಆಗಿರುತ್ತೆ. ಬಟ್ ಈ ಒಂದು 4000 ವಾಚ್ ಅವರ್ಸ್ ಏನಿದೆಯೋ ಇದಾದ್ರೆ ಮತ್ತೆ ಅಗೇನ್ ಪ್ರೋಸೆಸ್ ಆದ್ರೆ ಆಗುತ್ತೆ, ಅಂದ್ರೆ 0 ಇಂದ ಕೌಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಕನ್ಫ್ಯೂಷನ್ ಆದ್ರೆ ಇರುತ್ತೆ ಖಂಡಿತ ತುಂಬಾ ಜನರಿಗೆ. ಅಂದ್ರೆ ಏನಿದು 4000 ವಾಚ್ ಅವರ್ಸ್ ಅಂತ ಹೇಳಿ ಕೇಳ್ತಿರ್ತೀರಲ್ವಾ. ಸೊ ಒಂದು 4000 ವಾಚ್ ಅವರ್ಸ್ ಅಂತ ಹೇಳಿದ್ರೆ ನೀವು ಅಪ್ಲೋಡ್ ಮಾಡ್ತೀರಲ್ವಾ ಈಗ ವಿಡಿಯೋ, ಎಕ್ಸಾಂಪಲ್ ಯಾವ್ದೋ ಒಂದು 4 ನಿಮಿಷ ವಿಡಿಯೋ ಆದ್ರೆ ಅಪ್ಲೋಡ್ ಮಾಡಿರ್ತಾರ ಅಂತ ಹೇಳಿ ಅನ್ಕೊಳ್ಳಿ. ಸೊ ಆ ಒಂದು 4 ನಿಮಿಷದ ವಿಡಿಯೋನ ಒಂದ್ 2 ಲಕ್ಷ ಜನ ನೋಡಿದಾರೆ ಅಂತ ಹೇಳಿದ್ರೆ, so on and average 4000 watch hours ಗಿಂತ ಇನ್ನೂ ಜಾಸ್ತಿ ಆದ್ರೆ ಆಗುತ್ತೆ. ಒಂದು 4000 ವಾಚ್ ಅವರ್ಸ್ ಬಂದು ಒಂದೇ ವಿಡಿಯೋ ಇಂದ ಕೌಂಟ್ ಆಗುತ್ತೆ ಅಂತ ಹೇಳಿ ಕೇಳ್ತೀರಾ ಅಂದ್ರೆ ಒಂದೇ ವಿಡಿಯೋ ಇಂದ ಕೌಂಟ್ ಆಗಲ್ಲ. ನೀವು ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿರ್ತೀರೋ ನಿಮ್ಮ ಒಂದು ಚಾನಲ್ ಅಲ್ಲಿ, ಅದು 50 ಆಗಿರ್ಲಿ ಅಥವಾ 60 ಆಗಿರ್ಲಿ ಅಥವಾ 100 ಆಗಿರ್ಲಿ, ಸೊ ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತೀರೋ ಎಲ್ಲ ಒಂದು ವಿಡಿಯೋವನ್ನ ಕೌಂಟ್ ಮಾಡ್ಕೊಂಡು 4000 ವಾಚ್ ಅವರ್ಸ್ ಆದ್ರೆ ತಗೊಳುತ್ತೆ. ಅದು ಸಹ 12 ತಿಂಗಳು ಒಳಗಡೆ ಆದ್ರೆ ಇರಬೇಕು. 4000 ಅವರ್ಸ್ ಒಂದು ವರ್ಷದಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ, ಹೇಳ್ದೆ ಅಲ್ವಾ ಆಗ್ಲೇ, ಅಗೇನ್ ಆದ್ರೆ ಕೌಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, 0 ಇಂದ ಕೌಂಟ್ ಆಗುತ್ತೆ 4000 ಅವರ್ಸ್. ಸೊ ಆ ರೀತಿಯಾಗಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ 1000 ಸಬ್ಸ್ಕ್ರೈಬರ್ಸ್ ಅನ್ನ ಸಹ ಮಾಡಬಹುದು. ಬಟ್ 4000 ಈ ಒಂದು ವಾಚ್ ಅವರ್ಸ್ ಇದೆಯಲ್ವಾ, ಇದನ್ನ ಮಾಡಿದ್ರೆ ನನ್ನ ಪರ್ಸನಲಿ ನನಗಾದ್ರೆ ಕಷ್ಟ ಆದಂತಹ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡಿದಾಗ ನನ್ ಪರ್ಸನಲಿ ಕಷ್ಟ ಆದಂತಹ ವಿಷಯ ಏನು ಅಂತ ಹೇಳಿದ್ರೆ, ನಾನು 1000 ಸಬ್ಸ್ಕ್ರೈಬರ್ಸ್ ಅನ್ನ ಕಂಪ್ಲೀಟ್ ಮಾಡಿದೆ, ಬಟ್ 4000 ವಾಚ್ ಅವರ್ಸ್ ಅನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಆದ್ರೆ ಆಗಿಲ್ಲ. ಸೊ ಇದಾದ್ರೆ ನನಗೆ ಪರ್ಸನಲಿ ಕಷ್ಟ ಆದಂತಹ ಒಂದು ಯೂಟ್ಯೂಬ್ ಅಲ್ಲಿ ಜರ್ನಿ ಅಂತಾನೆ ಹೇಳ್ತೀನಿ. ಸೊ 4000 ಅವರ್ಸ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಆಟೋಮೆಟಿಕ್ ಆಗಿ 1000 ಸಬ್ಸ್ಕ್ರೈಬರ್ಸ್ ಅಂದ್ರೆ 100% ನಿಮಗೆ ಬರ್ತಾರೆ. ಸೊ ಒಂದು ಈ ಒಂದು ಕ್ರೈಟೀರಿಯಾ. ಮತ್ತೊಂದು ಕ್ರೈಟೀರಿಯಾ ಇದೆ, ಏನು ಅಂತ ಹೇಳಿದ್ರೆ, ಒಂದು ಈ ಒಂದು ಒಂದೇ ಕ್ರೈಟೀರಿಯಾ ಅಂತ ಆದ್ರೂ ನೀವು ಆದ್ರೆ ನಿಮ್ಮ ಒಂದು ಚಾನಲ್ ಅನ್ನು ಮಾನಿಟೈಸ್ ಮಾಡ್ಕೊಳ್ಬಹುದು. ಮತ್ತೊಂದು ಕ್ರೈಟೀರಿಯಾ ಏನು ಅಂತ ಹೇಳಿದ್ರೆ, 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, ಅದೇ ರೀತಿಯಾಗಿ 10 ಮಿಲಿಯನ್ ವ್ಯೂಸ್ ಬರಬೇಕು ನಿಮ್ಮ ಒಂದು ಶಾರ್ಟ್ಸ್ಗೆ. ಸೊ ಅದಾದ್ರೆ ಶಾರ್ಟ್ಸ್ ವಿಡಿಯೋಸ್ಗೆ 10 ಮಿಲಿಯನ್ ವ್ಯೂಸ್ ಬಂದಿದೆ ಅಂತ ಹೇಳಿದ್ರೆ, ಸೊ ನಿಮ್ಮ ಒಂದು ಚಾನಲ್ ಆದ್ರೆ ಮಾನಿಟೈಸ್ ಆಗುತ್ತೆ. ಸೊ ನೀವು ಸೈಮಲ್ಟೇನಿಯಸ್ ಆಗಾದ್ರೆ ಅಪ್ಲೋಡ್ ಮಾಡಿ, ನಾರ್ಮಲ್ ಫುಲ್ ಡೆಡಿಕೇಟೆಡ್ ವಿಡಿಯೋ ಇರುತ್ತೆ ಅಲ್ವಾ, 4 ನಿಮಿಷ ಅಥವಾ 5 ನಿಮಿಷ ವಿಡಿಯೋಸ್ ಇರುತ್ತೆ ಅಲ್ವಾ, ಅದನ್ನು ಸಹ ನಾರ್ಮಲ್ ಆಗಿ ಅಪ್ಲೋಡ್ ಮಾಡಿ. ಅಂಡ್ ಅದೇ ರೀತಿಯಾಗಿ ಶಾರ್ಟ್ ವಿಡಿಯೋಸ್ ಅನ್ನು ಸಹ ಅಪ್ಲೋಡ್ ಮಾಡ್ಕೊಳ್ತಾ ಹೋಗಿ, 100% ನಿಮ್ಮ ಒಂದು ಚಾನಲ್ ಸಹ ಮಾನಿಟೈಸೇಷನ್ ಆಗುತ್ತೆ. ಮತ್ತೊಂದು ಲಿಸ್ಟ್ ಆದ್ರೆ ಈಗ ಹಾಕ್ತೀನಿ ನಿಮ್ಗೆ ಸ್ಕ್ರೀನ್ ಮೇಲೆ. ಸೊ ನಾನು ಯಾವ ಒಂದು ಕ್ಯಾಟಗರೀಸ್ ಅನ್ನ ಚೂಸ್ ಮಾಡ್ಕೊಳ್ಬಹುದು ಯೂಟ್ಯೂಬ್ ಅಲ್ಲಿ ಅಂತ ಹೇಳಿದೆ ಅಲ್ವಾ ಸ್ಟಾರ್ಟಿಂಗ್ ಅಲ್ಲಿ. ಸೊ ನಾನು ಕೆಲವೊಂದು ಸರ್ಟನ್ ಕ್ಯಾಟಗರೀಸ್ ಅನ್ನ ನಿಮ್ಗೆ ಹೇಳ್ತೀನಿ, ನಿಮ್ಗೆ ಯಾವ್ದು ಪರ್ಸನಲ್ ಇಷ್ಟ ಆಗುತ್ತೋ ಅದನ್ನ ಫಾಲೋ ಆಗಿ. ಈಗ ನಂದು ಅಂತ ಹೇಳಿದ್ರೆ ನಾನು ಟೆಕ್ ವಿಡಿಯೋಸ್ ಆದ್ರೆ ಅಪ್ಲೋಡ್ ಮಾಡ್ತಿರ್ತೀನಿ, ನೀವು ಆದ್ರೆ ನೋಡಿರ್ತೀರಾ. ವೆಲ್, ನನಗಾದ್ರೆ ಟೆಕ್ನಾಲಜಿ ರಿಲೇಟೆಡ್ ಆದ್ರೆ ಇಷ್ಟ ಇದೆ, ಅದಕ್ಕಾಗಿ ನಾನು ಟೆಕ್ ವಿಡಿಯೋಸ್ ಆದ್ರೆ ಮಾಡ್ತಿದ್ದೀನಿ. ಸೊ ಅದೇ ರೀತಿಯಾಗಿ ನೀವು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಥವಾ ನಿಮ್ಗೆ ಯಾವ್ದು ಪ್ಯಾಷನ್ ಇದೆ ಅನ್ನೋದ್ರ ಬಗ್ಗೆ ಅಥವಾ ನಿಮ್ಗೆ ಯಾವ್ದು ಪ್ಯಾಷನ್ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನೀವು ಅದರ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ಒಂದು ಚಾನಲ್ ಸಹ ಗ್ರೋ ಆಗುತ್ತೆ ಗೈಸ್. ಸೊ ಈಗ ನಾನಾದ್ರೆ ಕೆಲವೊಂದು ಕ್ಯಾಟಗರೀಸ್ ಅನ್ನ ಹೇಳ್ತೀನಿ, ನೀವು ಆದ್ರೆ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ನೀವು ಆದ್ರೆ ನೋಡ್ಬೋದು. ಸೊ ಒಂದು ಒಳ್ಳೆಯ ಇನ್ಕಮ್ ಮಾಡಬೇಕು ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಕ್ಯಾಟಗರಿ ಅಂದ್ರೆ ಫಸ್ಟ್ ಅಲ್ಲಿ ಬರುತ್ತೆ. ಸೊ ನಿಮಗೆ ಮೈಂಡ್ ಸೆಟ್ ಬಂದು ರೆವೆನ್ಯೂ ಮೈಂಡ್ ಸೆಟ್ ಇದೆ ಅಂತ ಹೇಳಿದ್ರೆ, ಅಂದ್ರೆ ದುಡ್ಡು ಮಾಡಬೇಕು ಅನ್ನೋದಕ್ಕೋಸ್ಕರ ಮಾತ್ರ ಬರ್ತಿದ್ರೆ ಅಂತ ಹೇಳಿದ್ರೆ ನೀವು ಎಂಟರ್ಟೈನ್ಮೆಂಟ್ ಕ್ಯಾಟಗರಿಯನ್ನ ಚೂಸ್ ಮಾಡ್ಕೊಳ್ಬೋದು. ಅಂದ್ರೆ ಎಂಟರ್ಟೈನ್ಮೆಂಟ್ ವಿಡಿಯೋಸ್ ಆದ್ರೆ ಲಿಟ್ರಲಿ ತುಂಬಾ ಅಂದ್ರೆ ತುಂಬಾ ರೀಚ್ ಆಗುತ್ತೆ ಅಂಡ್ ಎವರ್ ಗ್ರೀನ್ ವಿಡಿಯೋಸ್ ಅಂತಾನೆ ಹೇಳ್ತೀನಿ. ನೀವು ಇವತ್ತು ಅಪ್ಲೋಡ್ ಮಾಡಿದ್ರೆ ಅಂತ ಹೇಳಿದ್ರೆ ನೆಕ್ಸ್ಟ್ 10 ವರ್ಷ ಆದ್ರೂ ಸಹ ಎಂಟರ್ಟೈನ್ಮೆಂಟ್ ಕ್ಯಾಟಗರಿ ಅಂತ ಹೇಳಿದ್ರೆ ನೋಡ್ತಾರೆ. ಬಟ್ ಅದೇ ಟೆಕ್ನಾಲಜಿ ಕ್ಯಾಟಗರಿ ಅಂತ ಹೇಳಿ ಬಂದಿದೆ ಅಂತ ಹೇಳಿದ್ರೆ ಯಾರು ಸಹ ನೋಡಲ್ಲ. ಒಂದ್ ತಿಂಗಳಿಂದ ಹಾಕಿರುವಂತಹ ಮೊಬೈಲ್ ವಿಡಿಯೋನೇ ಈಗ ಓಡೋದಿಲ್ಲ ಆಕ್ಚುಲಿ. ಯಾಕಂತ ಹೇಳಿದ್ರೆ ಅಪ್ಡೇಟ್ ಆದ್ರೆ ಹಾಕ್ತಾನೆ ಇರುತ್ತೆ ಯೂಶಲಿ, ಆದ್ರೆ ನಿಮ್ಗೆ ಗೊತ್ತಿರುತ್ತೆ. ಹಾಗಾದ್ರೆ ಮನಿ ಮೈಂಡ್ ಸೆಟ್ ಇದೆ ಅಂತ ಹೇಳಿದ್ರೆ, ಅಂದ್ರೆ ಮನಿ ಮಾಡಬೇಕು ಅಂತ ಇದ್ರೆ ಅಂತ ಹೇಳಿದ್ರೆ ಖಂಡಿತ ಎಂಟರ್ಟೈನ್ಮೆಂಟ್ ಕ್ಯಾಟಗರಿ ಒಂದು ಒಳ್ಳೆ ಆಪ್ಷನ್ ಆದ್ರೆ ಆಗುತ್ತೆ ನಿಮಗೆ. ಅಂಡ್ ಅದೇ ರೀತಿ ಪೀಪಲ್ ಅಂಡ್ ಬ್ಲಾಗ್ಸ್ ಅಂತ ಹೇಳಿ ಬರುತ್ತೆ. ಅಂದ್ರೆ ನೀವೇನಾದ್ರೂ ಬ್ಲಾಗ್ ಅನ್ನ ಮಾಡ್ತೀರಾ ಅಥವಾ ಎಲ್ಲಾದ್ರೂ ಹೋಗೋ ಜಾಗ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀರಾ ಅಂತ ಹೇಳಿದ್ರೆ ಪೀಪಲ್ ಅಂಡ್ ಬ್ಲಾಗ್ ಅನ್ನೋ ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳಿ. ನಿಮಗೆ ತುಂಬಾ ಜನ ತುಂಬಾ ಯೂಟ್ಯೂಬರ್ಸ್ ಅಂದ್ರೆ ಗೊತ್ತಿರ್ತಾರೆ ಖಂಡಿತ, ಹೊರಗಡೆ ಎಲ್ಲೋ ಹೋಗಿ ವಿಡಿಯೋಸ್ ಎಲ್ಲ ಮಾಡ್ತಿರ್ತಾರೆ ಅಥವಾ ಹೊರಗಡೆ ದೇಶ ಎಲ್ಲ ಸಹ ಎಕ್ಸ್ಪ್ಲೋರ್ ಮಾಡ್ತಿರ್ತಾರೆ. ಸೊ ಆ ರೀತಿಯಾಗಿ ನೀವು ಸಹ ಮಾಡಿ. ಸೊ ಆ ರೀತಿಯಾಗಿ ಮಾಡೋದ್ರಿಂದ ನೀವಾದ್ರೆ ನಿಮ್ಮ ಒಂದು ಆಡಿಯನ್ಸ್ ಎಂಗೇಜ್ಮೆಂಟ್ ಅನ್ನ ಜಾಸ್ತಿ ಮಾಡ್ಕೊಳ್ಬಹುದು ಅಂಡ್ ಅದೇ ರೀತಿಯಾಗಿ ರೆವೆನ್ಯೂ ಸಹ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮೂರನೇ ಕ್ಯಾಟಗರಿ ಬರ್ತದೆ ಫಿಲ್ಮ್ ಅಂತ ಹೇಳಿ. ವೆಲ್, ಫಿಲ್ಮ್ ಬಗ್ಗೆ ಅಂತ ಹೇಳಿದ್ರೆ ಖಂಡಿತ ನೀವೇನಾದ್ರೂ ಶಾರ್ಟ್ ಫಿಲ್ಮ್ಸ್ ಅನ್ನ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಇದು ಸಹ ಒಂದು ಒಳ್ಳೆಯ ವೇ ಅಂತಾನೆ ಹೇಳ್ತೀನಿ, ಮನಿ ಮಾಡ್ಲಿಕ್ಕೆ ಅಂತ ಹೇಳಿ ಹೇಳ್ತಿರುವಂತದ್ದು. ಅಂದ್ರೆ ಒಳ್ಳೆಯ ರೆವೆನ್ಯೂ ಮಾಡ್ಬೇಕು ನಾವು ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಈ ಒಂದು ಕ್ಯಾಟಗರೀಸ್ ಆದ್ರೆ ನಿಮಗೆ ಸೂಟ್ ಆಗುತ್ತೆ ಖಂಡಿತ. ಸೊ ಅದಾದ್ರೆ ಇಂಡಸ್ಟ್ರಿಗೆ ರಿಲೇಟೆಡ್ ಆಗಿರುತ್ತೆ ಯೂಶಲಿ. ನೀವೇನಾದ್ರೂ ಶಾರ್ಟ್ ಮೂವೀಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ಒರಿಜಿನಲ್ ಕಾಂಟೆಂಟ್ ಆದ್ರೆ ಇರಬೇಕು. ಯಾವಾಗ ಒರಿಜಿನಲ್ ಕಂಟೆಂಟ್ ಇರುತ್ತೋ ಆಗ ಮಾತ್ರ ನೀವು ಯೂಟ್ಯೂಬ್ ಅಲ್ಲಿ ಹಣ ಮಾಡ್ಲಿಕ್ಕೆ ಆಗುದು. ಸೊ ಒರಿಜಿನಲ್ ಕಾಂಟೆಂಟ್ ಅನ್ನ ಅಪ್ಲೋಡ್ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಸಹ ಒಂದು ಒಳ್ಳೆ ಆಪ್ಷನ್ ಆದ್ರೆ ಆಗಿರುತ್ತೆ. ಅಂಡ್ ಎವರ್ ಗ್ರೀನ್ ವಿಡಿಯೋ ಆದ್ರೆ ಆಗಿರುತ್ತೆ. ನಿಮ್ಮ ಒಂದು ಕಾಂಟೆಂಟ್ ಏನಿರುತ್ತೋ ಅದು ಎವರ್ ಗ್ರೀನ್ ಆದ್ರೆ ಆಗಿರುತ್ತೆ.
ನೆಕ್ಸ್ಟ್ ಕ್ಯಾಟಗರಿ ಬಂದು ಗೇಮಿಂಗ್ ಆದ್ರೆ ಬರ್ತಿದೆ. ಸೊ ಇದಾದ್ರೆ ಒಂದು ಟೈಮ್ ಅಲ್ಲಿ ಹೆವಿ ಅಂದ್ರೆ ಹೆವಿ ದುಡ್ಡು ಮಾಡಿಕೊಟ್ಟಂತಹ ಒಂದು ಕ್ಯಾಟಗರಿ ಅಂತಾನೆ ಖಂಡಿತ ಹೇಳ್ತೀನಿ. ತುಂಬಾ ಯೂಟ್ಯೂಬರ್ಸ್ ಲಾಕ್ ಡೌನ್ ಅಲ್ಲಿ, ಸೊ ನೀವು ಆದ್ರೆ ಪ್ಯಾಂಡಮಿಕ್ ಅಲ್ಲಿ ನೋಡಿರ್ಬೋದು, ಗೇಮಿಂಗ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡಿ ಕ್ರೋರ್ಸ್ ಟುಗೆದರ್ ಅರ್ನ್ ಮಾಡಿದಂತಹ ಯೂಟ್ಯೂಬರ್ಸ್ ಸಹ ಇದ್ದಾರೆ. ಸೀರಿಯಸ್ಲಿ ಇನ್ನೂ ಜಾಸ್ತಿ ಅರ್ನ್ ಮಾಡಿದಂತಹ ಯೂಟ್ಯೂಬರ್ಸ್ ಇದ್ದಾರೆ. ಸೊ ಗೇಮಿಂಗ್ ಕ್ಯಾಟಗರಿ ಸಹ ಒಂದು ಒಳ್ಳೆಯ ಆಪ್ಷನ್ ಆದ್ರೆ ಹಾಕ್ಬೋದು. ಸೊ ನಿಮಗೆ ಗೇಮಿಂಗ್ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಗೇಮಿಂಗ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡಿ. ಸೊ ನೆಕ್ಸ್ಟ್ ಕ್ಯಾಟಗರಿ ಬರ್ತಿದೆ ಆಟೋ ಮೊಬೈಲ್ಸ್ ಆದ್ರೆ ಕ್ಯಾಟಗರಿ ಬರ್ತಿದೆ. ಸೊ ಇದು ಸಹ ಒಂದು ಒಳ್ಳೆಯ category and evergreen video ಆದ್ರೆ ಆಗಿರುತ್ತೆ. ಸೊ ತುಂಬಾ ಜನ ಸರ್ಚ್ ಮಾಡ್ತಿರ್ತಾರೆ, ಏನು ಅಂತ ಹೇಳಿದ್ರೆ ಸೆಕೆಂಡ್ ಹ್ಯಾಂಡ್ ಕಾರ್ಸ್ ಆಗಿರ್ಲಿ ಅಥವಾ ಸೆಕೆಂಡ್ ಹ್ಯಾಂಡ್ ಬೈಕ್ಸ್ ಆಗಿರ್ಲಿ. ಸೊ ತುಂಬಾ ಜನ ಸರ್ಚ್ ಮಾಡ್ತಿರ್ತಾರೆ ಆನ್ಲೈನ್ ಅಲ್ಲಿ. ಸೊ ಆಗ ಖಂಡಿತ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ ನಿಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಅಂತ ಹೇಳಿದ್ರೆ ಒಳ್ಳೆ ರೆವೆನ್ಯೂ ಆದ್ರೆ ಮಾಡ್ಬೋದು ಇದರಿಂದ. ಅಂಡ್ ಯೂಟ್ಯೂಬ್ ಆಡ್ ರೆವೆನ್ಯೂ ಅಲ್ದೇ ನೀವು ಸ್ಪಾನ್ಸರ್ಸ್ ಆದ್ರೆ ತಗೊಳ್ಳಿ, ಸ್ಪಾನ್ಸರ್ಶಿಪ್ ಸಹ ನಿಮಗೆ ಬರ್ತಿರುತ್ತೆ. ಅಂದ್ರೆ ನೀವು ಕೊಲಾಬ್ರೇಟ್ ಆಗ್ಬೋದು ಆ ಒಂದು ಬ್ರ್ಯಾಂಡ್ಸ್ ಜೊತೆ ಹೋಗ್ಬಿಟ್ಟು. ಸೊ ಒಂದು ಶಾಪ್ಸ್ಗೆ ಹೋಗ್ಬಿಟ್ಟು ನೀವು ಆದ್ರೆ ಕೊಲಾಬ್ರೇಟ್ ಸಹ ಆಗ್ಬೋದು. ನಿಮ್ಗೆ ಒಳ್ಳೆ ನೀವು ಸ್ಪಾನ್ಸರ್ಶಿಪ್ಸ್ ಇಂದ ಸಹ ಅರ್ನ್ ಮಾಡ್ಬೋದು. ಆ ಒಂದು ಶಾಪ್ಸ್ಗೆ ಹೋಗೋದ್ರಿಂದ ನಿಮ್ಗೆ ಹಣ ಸಹ ಕೊಡ್ತಾರೆ. ಸೊ ಇದು ಸಹ ಒಂದು ಒಳ್ಳೆಯ ಕ್ಯಾಟಗರಿ ಆದ್ರೆ ಆಗಿರುತ್ತೆ. ಅಂಡ್ ಎಜುಕೇಶನ್ ಕ್ಯಾಟಗರಿ ಇದೆ, ಸೈನ್ಸ್ ಅಂಡ್ ಟೆಕ್ನಾಲಜಿ. ಈಗ ನನ್ನ ಒಂದು ಚಾನಲ್ ಕ್ಯಾಟಗರಿ ಬಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಕ್ಯಾಟಗರಿ ಆದ್ರೆ ಆಗಿರುವಂತದ್ದು. So completely tech related videos ಆದ್ರೆ ನಮ್ಮ ಒಂದು ಚಾನಲ್ ನಲ್ಲಿ ನೋಡಬಹುದು. ಸೊ ಇದೇ ರೀತಿಯಾಗಿ ತುಂಬಾ ಹಲವಾರು ಕ್ಯಾಟಗರೀಸ್ ಆದ್ರೆ ಇದೆ. ನ್ಯೂಸ್ ಅಂಡ್ ಪಾಲಿಟಿಕ್ಸ್ ಅಂತ ಹೇಳಿ, ಅದೇ ರೀತಿಯಾಗಿ ಪೆಟ್ಸ್ ಅಂಡ್ ಅನಿಮಲ್ಸ್ ಅಂತ ಹೇಳಿ, ಸ್ಪೋರ್ಟ್ಸ್ ಅಂತ ಹೇಳಿ, ಟ್ರಾವೆಲ್ ಅಂತ ಹೇಳಿ ಹಲವಾರು ಕ್ಯಾಟಗರೀಸ್ ಇದೆ. ಸೊ ನಿಮ್ಗೆ ಯಾವ ಒಂದು ಕ್ಯಾಟಗರಿ ಸೂಟ್ ಆಗುತ್ತೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತೋ ಪರ್ಸನಲಿ, ಸೊ ಅದನ್ನ ನೀವಾದ್ರೆ ಚೂಸ್ ಮಾಡ್ಕೊಂಡು, ಸೊ ಅದನ್ನ ಚೂಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆಂಟ್ ಆಗಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತಾ ಹೋಗಿ. ಸೊ ಡೆಫಿನೆಟ್ಲಿ ಒಂದಲ್ಲ ಒಂದು ವಿಡಿಯೋ ನಿಮಗೆ ಒಳ್ಳೆ ರೀಚ್ ಆದ್ರೆ ತಗೊಂಡ್ ಕೊಡುತ್ತೆ. ಆ ಒಂದೇ ಒಂದು ವಿಡಿಯೋನೇ ನಿಮಗೆ ಎಲ್ಲಾ ರೀತಿಯಾದಂತಹ ರಿಕಗ್ನೈಸೇಷನ್ ಆಗಿರಲಿ ಅಥವಾ ರೀಚ್ ಆಗಿರಲಿ ಅಥವಾ ಸಬ್ಸ್ಕ್ರೈಬರ್ಸ್ ಆಗಿರಲಿ, ಸೊ ವ್ಯೂಸ್ ಆಗಿರಲಿ, ಪ್ರತಿಯೊಂದನ್ನು ಸಹ ಒಂದು ವಿಡಿಯೋ ಆದ್ರೆ ನಿಮಗೆ ತಗೊಂಡ್ಬಂದ್ ಕೊಡುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ವ್ಯೂ ಬರ್ತಿಲ್ಲ ಅಂತ ಹೇಳಿ ಯಾರು ಸಹ ಡಿಮೋಟಿವ್ ಆದ್ರೆ ಆಗ್ಲಿಕ್ಕೆ ಹೋಗ್ಬೇಡಿ. ಸೊ ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಿ, ಇವತ್ತಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ ಅನ್ನ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಸೊ ಡೆಫಿನೆಟ್ಲಿ ಒಂದಲ್ಲ ಒಂದಿನ ನೀವಾದ್ರೆ ಒಂದು ಒಳ್ಳೆಯ ಸೋರ್ಸ್ ಆಫ್ ಇನ್ಕಮ್ ಅನ್ನ ಯೂಟ್ಯೂಬ್ ಇಂದ ಮಾಡಬಹುದು. ಸೊ ವೆಲ್, ಇದಾದ್ರೆ ಹಾಗಿತ್ತು ಈ ಒಂದು ವಿಡಿಯೋದಲ್ಲಿ. ಅಂಡ್ ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅನ್ನು ಸಹ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಅದನ್ನ ಬೇಕು ಅಂತ ಹೇಳಿ, ಸೊ ಅದು ಬೇಕು ಅಂತ ಹೇಳಿದ್ರೆ ನೀವು ಕಾಮೆಂಟ್ ಮಾಡಿ ಹೇಳಿ, ಖಂಡಿತ ನಾದ್ರೆ ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅದೇ ರೀತಿಯಾಗಿ ನನಗೆ ಎಷ್ಟು ರೆವೆನ್ಯೂ ಬಂದಿದೆ ಈ ಒಂದು ಯೂಟ್ಯೂಬ್ ಚಾನಲ್ ಇಂದ, ಅಂಡ್ 1000 ವ್ಯೂ ಎಷ್ಟು ಬರುತ್ತೆ, 1 ಲಕ್ಷ ವ್ಯೂ ಎಷ್ಟು ಬರುತ್ತೆ, 10 ಲಕ್ಷ ವ್ಯೂ ಎಷ್ಟು ಬರುತ್ತೆ ಯೂಟ್ಯೂಬ್ ಅಲ್ಲಿ ಮಾನಿಟೈಸ್ ಮಾಡೋದ್ರಿಂದ ಅಥವಾ ಮಾನಿಟೈಸೇಷನ್ ಪ್ರೋಗ್ರಾಮ್ಗೆ ಜಾಯ್ನ್ ಆಗೋದ್ರಿಂದ, ಆಡ್ಸ್ ಅನ್ನ ರನ್ ಮಾಡೋದ್ರಿಂದ, ಸ್ಪಾನ್ಸರ್ಸ್ ಇಂದ, ಅದೇ ರೀತಿಯಾಗಿ ಅಫಿಲಿಯೇಟ್ ಲಿಂಕ್ಸ್ ಇಂದ ಎಷ್ಟೆಷ್ಟೆಲ್ಲ ಹಣ ಅರ್ನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಸೊ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಖಂಡಿತ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಹೇಳಿ ಅನ್ಕೊಳ್ತಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತರಹದ ಹೆಚ್ಚಿನ ಒಂದು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ Kannada Tech Android ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ನಮ್ಮ ಪೇಜ್ ಅನ್ನು ಫಾಲೋ ಮಾಡಬಹುದು, ಸೊ ಫ್ರೀ ಫಾಲೋ ಮಾಡಬಹುದು. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡವನ್ನು ಮಾತನಾಡೋಣ, ಕನ್ನಡವನ್ನು ಬೆಳೆಸೋಣ.